ಓಂ ಗಂ ಗಣಪತೇ ನಮಃ, ಮಹಾಗಣಾಧಿಪತಿಯೇ ನಮಃ. ಓಂ ಸತ್ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನಮಸ್ಕಾರ ಎಲ್ಲ ನನ್ನ ಆಸ್ತಿಕ ಬಂಧುಗಳಿಗೆ ನಮ್ಮ ದೈವ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸ್ತಾ, ಇವತ್ತಿನ ಎಪಿಸೋಡ್ನ ಮುಖ್ಯವಾದ ವಿಷಯ ಏನಪ್ಪ ಅಂದರೆ ನಿದ್ರಾಹೀನತೆ. ನಿದ್ರಾಹೀನತೆಗೆ ಒಂದು ತಂತ್ರ ಮತ್ತು ಮಂತ್ರವನ್ನು ಕೊಡ್ತೇನೆ, ಅದು ನಿಮಗೆ ಸಹಾಯಕವಾಗುತ್ತೆ. ನಿದ್ರಾಹೀನತೆಗೆ ಕಾರಣ ಏನು? ಆಧುನಿಕ ಜೀವನ ಶೈಲಿ ಪದ್ಧತಿಯೇ ಕಾರಣ. ಇವತ್ತು ನೀವು ಏನು ಆಧುನಿಕ ಜೀವನ ಶೈಲಿ ಪದ್ಧತಿ ಅಂತ ಏನು ಕರಿತೀವಿ, ಅತಿಯಾದ ಒತ್ತಡ, ಒತ್ತಡದಿಂದ ಕೆಲವು ನಿದ್ದೆನೇ ಬರೋಲ್ಲ. ಮಾತ್ರೆಯನ್ನು ತಗೊಳ್ತಾ ಇದ್ದರೆ ನಿದ್ದೆ ಬರೋದಿಲ್ಲ. ಕಾರಣ ಇಷ್ಟೇ, ಅದು ಅವ್ರಿಗೆ ಕೆಲಸದಲ್ಲಿ ಒತ್ತಡ ಇರ್ಬೋದು, ಕೌಟುಂಬಿಕ ಸಮಸ್ಯೆ ಕಾರಣ ಇರ್ಬೋದು, ಅಥವಾ ಮನೆಯ ವಿಚಾರ ಆಗಿರ್ಬೋದು, ಇನ್ನು ಬೇಕಾದ ನಾನಾ ಕಾರಣಗಳಿಂದಾಗಿ ಅವ್ರಿಗೆ ನಿದ್ದೆನೇ ಬರ್ತಿರೋ. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ 70% ಜನಕ್ಕೆ ನಿದ್ರಾಹೀನತೆ ಸಮಸ್ಯೆ ಇದೆ. ಯಾಕೆ ಅಂತಂದರೆ ಜೀವನ ಶೈಲಿ ಪದ್ಧತಿ ಯಾರಿಗೂ ಸರಿ ಇಲ್ಲ. ಪ್ರತಿಯೊಬ್ಬರೂ ಸಹ ಬೆಳಗ್ಗೆ ಎದ್ರೆ ಸಾಕು, ನಾವು ಹಣದಿಂದ ಬಿದ್ದಿದ್ದೀವಿ, ದುಡ್ಡು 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 ಮಾಡ್ತಕ್ಕಂಥ ವಿಧಾನದಲ್ಲಿ ಹೋಗ್ತಾ ಇದೀವಿ. ನೋಡಿ, ಮನುಷ್ಯನಿಗೆ ಹಣದ ಅವಶ್ಯಕತೆಯೂ ಇದೆ, ಹಾಗೆ ಆರೋಗ್ಯದ ಅವಶ್ಯಕತೆಯೂ ಇದೆ. ನೀವು ಹೆಚ್ಚು ಹೆಚ್ಚು ಹಣ ಸಂಪಾದನೆ ಮಾಡೋಕೆ ಹೋಗಿ ಒತ್ತಡದ ಜೀವನವನ್ನು ಬದುಕ್ತಾ ಇದ್ದಾಗ ಬಹಳ ಬೇಗ ಅನಾರೋಗ್ಯಕ್ಕೆ ಗುರಿ ಆಗ್ತೀರಾ. ಇಂಥ ಸಮಸ್ಯೆಗಳು ಕಲಿಯುಗದ ಕರ್ಮ ಅನ್ನೋದು, ಅದನ್ನೇ ಕಲಿಯುಗದ ಕರ್ಮ ಅಂತ ಹೇಳೋದು. ಆದ್ದರಿಂದ ನೀವೆಷ್ಟು ಹಣಕ್ಕೆ ಬೆಲೆ ಕೊಡ್ತೀರೋ ಅಷ್ಟೇ ಆರೋಗ್ಯಕ್ಕೂ ಬೆಲೆ ಕೊಡಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ ಅಂದರೆ, ಈ ಶರೀರ 40 ವರ್ಷದವರೆಗೂ ಬೆಳೆಯುತ್ತೆ, 40 ವರ್ಷ ಆದ್ಮೇಲೆ ಕೊಳಿತಾ ಬರುತ್ತೆ. ಅದಕ್ಕೆ ಕಾರಣ ಇಷ್ಟೇ, ಒತ್ತಡ. ಏನಕ್ಕೆ ಒತ್ತಡ? ಹಣದ ಒತ್ತಡ. ಬೆಳಗ್ಗೆ ಎದ್ರೆ ನಾವು ದುಡ್ಡು ದುಡ್ಡು ಮಾಡೋ ವಿಧಾನ ಹೇಳಿ, ದುಡ್ಡು ಮಾಡೋ ವಿಧಾನ ಈ ತಂತ್ರವನ್ನು ಅನುಸರಿಸಿ, ಆ ತಂತ್ರವನ್ನು ಮಾಡಿ, ಈ ತಂತ್ರ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ದುಡ್ಡು ಬಂದ್ಬಿಡುತ್ತೆ. ಈ ತರನಾದಂಥ ಒಂದು ವಿಧಾನಗಳಿಗೆ ನೀವೆಲ್ಲರೂ ಬಲಿಯಾಗಿ ಇವತ್ತು ಬಹಳ ಬೇಗ ಹಣ ಸಂಪಾದನೆ ಮಾಡೋಕೆ ಅನಾರೋಗ್ಯಕ್ಕೆ ಗುರಿ ಆಗ್ತಾ ಇದ್ದೀರಾ. ಮೊದಲಿದ್ದಂಥ ಮನುಷ್ಯನ ಆಯಸ್ಸು 120 ವರ್ಷ, 19ನೇ ಶತಮಾನದಲ್ಲಿ ಇದ್ದಂಥ ಆಯಸ್ಸು. ಇವತ್ತು ನೋಡಿ ಮನುಷ್ಯನಿಗೆ 60 ವರ್ಷ ಆಗ್ತಿದಂಗೆ ಅವನ ಆಯಸ್ಸು ಮುಗಿದೋಗ್ತಾ ಇದೆ. ಕಾರಣ ಇಷ್ಟೇ, ಆಹಾರ ಪದ್ಧತಿ, ಜೀವನ ಶೈಲಿ ಪದ್ಧತಿ ಸರಿಗಿಲ್ಲ, ಒತ್ತಡ, ತುಂಬಾ ಒತ್ತಡ ತಗೊಂತಾ ಇದೀವಿ. ಹಣ ಸಂಪಾದನೆ, ಹಣದಿಂದ ಬಿದ್ದುಬಿಟ್ಟಿದೀವಿ ಎಲ್ಲರೂ ಹಣದಿಂದ. ಬೆಳಿಗ್ಗೆ ಎಲ್ಲರೂ ಶ್ರೀಮಂತರಾಗ್ಬಿಡ್ಬೇಕು, ಸಂಪಾದನೆ ಮಾಡ್ಬಿಡ್ಬೇಕು ಅಂತಕ್ಕಂಥದ್ದು ಅದು ತಪ್ಪು ಅಭಿಪ್ರಾಯ. ಕರ್ಮಫಲ ಏನ್ ಹೇಳುತ್ತೆ ಗೊತ್ತಾ? ನೀವು ಎಷ್ಟೇ ದುಡಿರಿ, ನೀವೇನೇ ಮಾಡಿ, ನಿಮಗೆ ಎಷ್ಟು ಸೇರ್ಬೇಕು ಅಷ್ಟೇ ಸೇರುತ್ತೆ. ಅದಕ್ಕಿಂತ 10 ಪೈಸೆ ನಿಮಗೆ ಹೆಚ್ಚಿಗೆ ಇಟ್ಕೊಳಕ್ಕಾಗೋದು ಇಲ್ಲ, ಹೆಚ್ಚಿಗೆ ಸೇರೋದು ಇಲ್ಲ. ಇದೇ ಕಲಿಯುಗದ ಸಿದ್ಧಾಂತ, ಕರ್ಮ ಮತ್ತು ಧರ್ಮ ಸಿದ್ಧಾಂತ. ಆದರೆ ನೀವು ಯಾರು ಅರ್ಥ ಮಾಡ್ಕೊತಾ ಇಲ್ಲ. ಎಲ್ಲರೂ ಸಹ ದುಡ್ಡಿಂದ ಬಿದ್ದು ಅತಿಯಾದ ಒತ್ತಡ ಗುರಿ ಆಗ್ತಾ ಇದ್ದೀರಾ. ಕಚೇರಿಯಲ್ಲಿ ಒತ್ತಡ, ಮನೆಯಲ್ಲಿ ಒತ್ತಡ, ಸ್ನೇಹಿತರ ಜೊತೆ ಒತ್ತಡ, ಅರ್ಥ ಆಗ್ತಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ನಿದ್ರಾಹೀನತೆ ಬರ್ತಾ ಇದೆ, ಎಲ್ರಿಗೂ ಬರ್ತಾ ಇದೆ. ದಯಮಾಡಿ ಹಣಕ್ಕೂ ಒತ್ತು ಕೊಡಿ. ಹಣನೇ ಎಲ್ಲ ಅಲ್ಲ. ಹಣ ಕೆಲವು ಸಂದರ್ಭಗಳಲ್ಲಿ ಆಸ್ಪತ್ರೆ ಇದ್ದಂಥ ವ್ಯಕ್ತಿ ನಾಳೆ ಸಾಯ್ತಾ ಇದ್ದಾನೆ ಅಂತ ಹೇಳಿದಾಗ ಹಣ ಬಂದು ಕಾಪಾಡೋದಿಲ್ಲ ಅವನ್ನ. ಅರ್ಥ ಆಯ್ತಲ್ಲ? ನೀವು ಮಾಡಿರ್ತಕ್ಕಂಥ ಕರ್ಮ ಮತ್ತು ಧರ್ಮನೇ ಕಾಪಾಡೋದು. ಅದಕ್ಕೋಸ್ಕರ ಹಣಕ್ಕೆ ಹೆಚ್ಚು ಬೆಲೆ ಕೊಡ್ತಿರೋ ಹಾಗೆ ಆರೋಗ್ಯಕ್ಕೆ ಹೆಚ್ಚು ಬೆಲೆ ಕೊಡಿ. ಇವತ್ತು ಹಣ ಮತ್ತು ಆರೋಗ್ಯ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಅಂತ ಹೇಳ್ತಾರೆ. ಅದರಿಂದ ದಯಮಾಡಿ ಹಣಕ್ಕೆ ಹೆಚ್ಚು ಒತ್ತಡ ಕೊಟ್ಟಷ್ಟು ಅದೇ ರೀತಿ ಆರೋಗ್ಯಕ್ಕೆ ಹೆಚ್ಚು ಒತ್ತಡ ಕೊಡಿ.
ಒಳ್ಳೆಯ ಆಹಾರವನ್ನು ಸೇವನೆ ಮಾಡಿ ಅಂತ ಧರ್ಮಗ್ರಂಥಗಳಲ್ಲಿ ಹೇಳ್ತಿದೆ. ಆದರೆ ಇವತ್ತಿನ ದಿವಸ ನಾವು ಹೆಚ್ಚು ಒತ್ತಡವನ್ನು ತಗೊಂತ ನಾವು ನಿದ್ದೆ ಹಾಳು ಮಾಡ್ಕೊತಾ ಇದೀವಿ. ಅವರೆಲ್ಲರಿಗೂ ಸಹ ಯಾರ್ಯಾರಿಗೆ ನಿದ್ರಾಹೀನತೆ ಇದೆ, 12 ಗಂಟೆ ರಾತ್ರಿ ಆದ್ರೂ ನಿದ್ದೆ ಮಾಡೋದಿಲ್ಲ ಅವರು, ಬೆಳಗಿನ ಜಾವ ಬಹಳ ಬೇಗ ಎಚ್ಚರ ಆಗುತ್ತೆ. ಒತ್ತಡದಕ್ಕೋಸ್ಕರ ಹಿಂಗೆ ಆಗ್ತಾ ಇರುತ್ತೆ ಅಷ್ಟೇ. ಮನಸ್ಸಲ್ಲಿ ನಾನಾ ವಿಧದ ಟೆನ್ಷನ್ ಇರ್ತದೆ. ಇವೆಲ್ಲವನ್ನ ಹೋಗಲಾಡಿಸಿ ಒಳ್ಳೆ ನಿದ್ದೆ ಮಾಡ್ಬೇಕು ಅವರು. ಅದಕ್ಕೋಸ್ಕರ ನಿದ್ದೆ ಮಾಡಬೇಕು ಅಂತಾರೆ ಅದಕ್ಕೊಂದು ಮಂತ್ರ ಮತ್ತು ತಂತ್ರ ಕೊಡ್ತೀನಿ, ಮಾಡ್ಕೊಂಡೋಗಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂತಂದ್ರೆ, ಹೆಚ್ಚು ಆರೋಗ್ಯಕ್ಕೆ ಹೆಚ್ಚು ಬೆಲೆಯನ್ನು ಕೊಡಿ, ಗೌರವವನ್ನು ಕೊಡಿ, ಅದನ್ನು ಹುಡುಕ್ತಾ ಹೋಗಿ. ಹಣ ಪಾಡ್ಗೆ ಬರುತ್ತೆ, ಏನು ತೊಂದರೆ ಇಲ್ಲ. ನೀವು ಮಾಡ್ತಿರೋ ದೊಡ್ಡ ತಪ್ಪು ಇದೇನೆ, ಎಲ್ಲ ಹಣದಿಂದ ಹೋಗ್ತಾ ಇದ್ದೀರಾ, ಆರೋಗ್ಯ ಕಳ್ಕೊತಾ ಇದ್ದೀರಾ. 40 ವರ್ಷದವರೆಗೂ ಶ್ರಮಪಟ್ಟು ಎಲ್ಲವನ್ನ ಆಹಾರ ಬಿಟ್ಟು, ಅನ್ನ ನೀರು ಆಹಾರ ಬಿಟ್ಟು ಸಂಪಾದನೆ ಮಾಡ್ತೀರಾ. ಅದೇ 40 ವರ್ಷ ಆದ್ಮೇಲೆ ಅದೇ ಆರೋಗ್ಯಕ್ಕೋಸ್ಕರ ಎಲ್ಲ ದುಡ್ಡು ಖರ್ಚು ಮಾಡ್ತೀರಾ. ಇಷ್ಟೇ ಈ ಕಲಿಯುಗದಲ್ಲಿ ಆಗ್ತಿರೋ ದೊಡ್ಡ ತಪ್ಪು, ಅದನ್ನು ತಿದ್ಕೊಳ್ಳಿ. ಈಗ ಅದಕ್ಕೇನಪ್ಪ, ನಿದ್ರೆ ಮಾಡೋದು ತೊಂದರೆ ಆದಾಗ, ನಿದ್ರೆ ಬರ್ತಾ ಇಲ್ಲ ಅಂದ್ರೆ ಇದೊಂದು ತಂತ್ರ ಮಾಡ್ಕೊಳ್ಳಿ. ಮಂತ್ರ ಹೇಳ್ತೀನಿ, ಜೊತೆಗೆ ಒಂದು ತಂತ್ರ ಮಾಡ್ಕೊಳ್ಳಿ. ಏನಪ್ಪಾ ಅಂದ್ರೆ, ಮಂತ್ರ ಪರಿಶುದ್ಧವಾಗಿರ್ತಕ್ಕಂಥ ಮಂತ್ರ, ಆಯುರ್ವೇದ ಗ್ರಂಥದಲ್ಲಿರ್ತಕ್ಕಂಥ ಮಂತ್ರ ಆಸ್ಪೆನ್ ಕ್ಯಾನ್ಸಲ್. ಈ ಮಂತ್ರವನ್ನು ನೀವು ಹಾಸಿಗೆ ಮೇಲೆ ರಾತ್ರಿ ಊಟ ಆಗಿದ ತಕ್ಷಣ ನೀವು ಸ್ವಲ್ಪ ವಾಕ್ ಮಾಡಿ ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಬೇಕು ನೀವು. Aspen cancel, Aspen cancel, Aspen cancel. ಈ ತರ ನೀವು ಸಾಧ್ಯವಾದಷ್ಟು ಒಂದು 5 ನಿಮಿಷ 10 ನಿಮಿಷ ಹೇಳಿ. ನಂತರ ಸಾಧ್ಯವಾದರೆ ಒಂದು ಲೋಟ ಗಸಗಸೆ ಹಾಲನ್ನಾದ್ರೂ ಕುಡಿ. ಅದು ಗಸಗಸೆ ಹಾಲು ಮಾಡಕ್ ಸಿಗದೆ ಹೋದ್ರೆ ಗಂಗೆ ಅಂಗಡಿಯಲ್ಲಿ ಅಶ್ವಗಂಧ ಪುಡಿ ಅಂತ ಸಿಗುತ್ತೆ, ಅದನ್ನ ಒಂದು ಚಮಚ ಹಾಲ್ಗೆ ಹಾಕೊಂಡು ಕುಡೀರಿ, ಒಳ್ಳೆ ಸುಖ ನಿದ್ರೆ ಬರುತ್ತೆ. ಇವತ್ತು ಸುಖ ನಿದ್ರೆ ಅನ್ನೋದು ಎಲ್ಲರಿಗೂ ಕಣ್ಮರೆ ಆಗ್ತಾ ಇದೆ. ಅದಕ್ಕೋಸ್ಕರ ಹೇಳ್ತಕ್ಕಂಥದ್ದು, ನಿದ್ರಾಹೀನತೆ ಸಮಸ್ಯೆ ಆ ಆರೋಗ್ಯಕ್ಕೆ, ಎಲ್ಲ ಅನಾರೋಗ್ಯಕ್ಕೆ ಮೂಲ ಆಗುತ್ತೆ. ಒಂದು ದಿವಸಕ್ಕೆ ಮನುಷ್ಯನಿಗೆ ಕನಿಷ್ಠ ಪಕ್ಷ 7ರಿಂದ 8 ಗಂಟೆ ನಿದ್ದೆ ಅವಶ್ಯಕತೆ ಇದ್ದೇ ಇರುತ್ತೆ. ಅದನ್ನು ನೀವು ಮಾಡಿದಾಗ ಮಾತ್ರ ನೀವು ಕೆಲಸ ಕಾರ್ಯ ಮಾಡೋದಕ್ಕಾಗುತ್ತೆ, ಮುಂದಿನ ಎಲ್ಲ ಕೆಲಸಗಳು ಸುಗಮವಾಗುತ್ತೆ. ಅದನ್ನು ಪಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಮಂತ್ರವನ್ನು ಹೇಳಿ, ಆಸ್ಪೆನ್ ಕ್ಯಾನ್ಸಲ್ ಅಂತ ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮಂತ್ರ ಹೇಳಿ, ಜೊತೆಗೆ ಒಂದು ಲೋಟ ಗಸಗಸೆ ಹಾಲನ್ನು ಕುಡೀರಿ. ಆಗ್ಲಿಲ್ಲ ಅಂತಂದ್ರೆ ಅಶ್ವಗಂಧ ಪುಡಿಯನ್ನ ತಂದು ಅದನ್ನೆಲ್ಲ ಒಂದು ಸ್ವಲ್ಪ ಒಂದು ಲೋಟ ಚಮಚ ಹಾಲಿಗೆ ಹಾಕೊಂಡು ಕುಡೀರಿ. ನಿಮಗೆ ಸುಖ ನಿದ್ರೆ ಖಂಡಿತವಲ್ಲೂ ಬಂದೇ ಬರುತ್ತೆ. ಹಾಗಂತ ಆಯುರ್ವೇದ ಗ್ರಂಥಶಾಸ್ತ್ರದಲ್ಲಿ ಇವೆಲ್ಲ ಹೇಳ್ತಕ್ಕಂಥದ್ದು. ಎಲ್ಲರೂ ಸಹ ಈ ತಂತ್ರವನ್ನ ಮಾಡ್ಕೊಳ್ಳಿ, ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡಿ, ಸಹಜವಾಗಿ ಎಲ್ಲವೂ ಸರಿ ಹೋಗ್ತದೆ ಅಂತ ಹೇಳಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.